ವೀಕ್ಷಕರೇ ನಮಸ್ಕಾರ, ಶೀಪ್ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಟಗರು ಮರಿ, ಕುರಿ, ಮೇಕೆಗಳು ಇವೆಲ್ಲ ವೀಡಿಯೋಸ್ಗಳು ಬರ್ತವೆ. ಅದಕ್ಕೆ ವೀಕ್ಷಕರೇ ಲೈಕು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ಥರ ಅಪ್ಡೇಟ್ಸ್ ವೀಡಿಯೋಸ್ ಬರ್ತವೆ, ಓಕೆನಾ? ಸೊ ಹೇಗಿದೆ ರೇಟು ಅಂತ ಕೇಳೋಣ ಬನ್ನಿ. ಸರ್, ಟಗರು ಮರಿ ಎಷ್ಟಿದಾವೆ ಸರ್? ಸೊ ರೇಟು ಹೆಂಗಿದಾವೆ?
ನೋಡ್ರಿ, ನಾವು ಕುಕ್ಕಂಪಳ್ಳಿ, ನಾಳೆ ಕುಕ್ಕಂಪಳ್ಳಿ ಸಂತೆಗೆ ತೊಗೊಂಡು ಹೋಗ್ತೀವಿ. ಸೊ ಅಲ್ಲಿ ರೇಟ್ ಹೇಗಿದೆ ಅಂತ ಗೊತ್ತಿಲ್ಲ. ಸೊ 5.5 ಮೇಲೆ ಬಂದರೆ 5.5-6 ಸಾವಿರ ತನಕ ಮರಿಗಳನ್ನ ಕೊಡ್ತೀನಿ ಇವು ಮರಿ, ಓಕೆನಾ? ಹಾಂ.
ಸೊ 5,500-6,000 ಬಂದರೆ ನೀವು ಟಗರು ಮರಿನ ಕೊಡ್ತೀರಾ? ಓಕೆ ಸರ್. ಮತ್ತು ಇವು ಟಗರು ಮರಿ ನಾಳೆ ಕುಕ್ಕನಪಳ್ಳಿ ಸಂತೆಗೆ ತೊಗೊಂಡೋಗ್ತೀರಾ?
ಹಾಂ ಹೌದು, ಕುಕ್ಕಂಪಳ್ಳಿ ಸಂತೆಗೆ ನಾಳೆ ತೊಗೊಂಡು ಹೋಗ್ತೀವಿ.
ವೀಕ್ಷಕರೇ ನೋಡ್ತಾ ಇದ್ದೀರಲ್ವಾ, ಟಗರ್ ಮರಿ ನಾಳೆ ಶುಕ್ರವಾರ ಕುಕ್ಕನಪಳ್ಳಿ ಸಂತೆಗೆ ಹೋಗ್ತವೆ. ಸೊ 5.5ರಿಂದ 6,000 ತನಕ ಕೊಡ್ತಾರಂತೆ, ಓಕೆನಾ?